ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರುವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನೂ ಕಾಪಾಡಲಿ ಅಂತ ಬೇಡಿಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿಯ ವಿಚಾರವಾಗಿ ತುಂಬ ಕೊಟ್ಟಿರ್ತಕ್ಕಂಥ ಹಣ ಡಿಲೇ ಆಗ್ತಿದೆ ನಿಮಗೆ. ಸರಿಯಾಗಿ ನಾನು ಕೊಟ್ಟಿದ್ದೆ ನನ್ನ ಸ್ನೇಹಿತರಿಗೆ, ಸಂಬಂಧಿಕರಿಗೆ ಅಥವಾ ಇನ್ನೊಬ್ಬರು ಯಾರಿಗೋ ಹಣ ಕೊಟ್ಟಿದ್ದೆ ಸಹಾಯಕ್ಕೆ, ಏನೋ ಒಂದು ಕಷ್ಟದ ಸಹಾಯಕ್ಕೆ, ವಾಪಸ್ ಸರಿಯಾಗಿ ಬರ್ತಾ ಇಲ್ಲ ಗುರುಗಳೇ, ಅದು ಹಣ ಬರುತ್ತಾ? ಹಣ ಬರೆದಿದ್ರೆ ಏನು ಮಾಡಬೇಕಾಗುತ್ತೆ? ಸರಳವಾಗಿ ನೋಡ್ತೀನಿ, ಲ್ಯಾಕ್ಸ್ ಆಫ್ ಲ್ಯಾಕ್ ಲ್ಯಾಕ್ಸಲ್ಲಿದ್ದರೆ ಖಂಡಿತ ಇದು ವರ್ಕ್ ಆಗೋದಿಲ್ಲ. ಅಟ್ಲೀಸ್ಟ್ ಮಾಡ್ರೇಟಲ್ಲಿ ಹತ್ತತ್ರ ಒಂದು ಲಕ್ಷ ಎರಡು ಲಕ್ಷ ಈ ಥರ ಏನೋ ಒಂದು ಕೊಟ್ಟಿದ್ದೆ, ಬರ್ತಾ ಇಲ್ಲ, ಆ ಜಾತಕದಲ್ಲೂ ಕೂಡ ಸಪೋರ್ಟ್ ಇದೆ ಅಂದಾಗ ಈ ಒಂದು ತಂತ್ರವನ್ನು ಮಾಡೋದ್ರಿಂದ ಅವರಿಗೆ ಒತ್ತಡವನ್ನು ಬಿದ್ದು ಬೇಗ ಕೊಡ್ತಕ್ಕಂಥ ಕೆಲಸ ಮಾಡ್ತಾರೆ. ಅದರ್ವೈಸ್ ತುಂಬ ಜಾಸ್ತಿ ಇದೆ ಅಂದರೆ ಸ್ವಲ್ಪ ಕಷ್ಟ ಸಾಧ್ಯ. ಬಟ್ ಇವತ್ತಿನ ಕಾಲ ಖಂಡಿತವಾಗಿ ಹಣದ ವಿಚಾರವಾಗಿ ತುಂಬ ಜಾಗರೂಕತೆ ಇರಬೇಕಾಗತ್ತೆ. ನಾವು ಹಣ ಯಾರಿಗಾನ ಕೊಟ್ಟರೆ ಬರುತ್ತೆ ಅಂದರೆ ಏನೋ ಒಂದು ಕಾರಣಾಂತರದಿಂದ ಅಲ್ಲಿ ಸಮಸ್ಯೆ ಉಂಟಾಗ್ತಕ್ಕಂಥದ್ದಿರುತ್ತೆ. ಹಣ ಎಲ್ಲವನ್ನು ತೋರಿಸ್ತಕ್ಕಂಥದ್ದಿರುತ್ತೆ. ಅದಕ್ಕೆ ಧನಸ್ಥಾನ, ಅರ್ಥಸ್ಥಾನ ಎರಡು ಆರು ಹತ್ತು ಇವೆಲ್ಲ very dangerous, very very dangerous. ಆರರ ಸ್ಥಾನ ತುಂಬ ಸಾಲ ಕೊಟ್ಟಿರ್ತಕ್ಕಂಥ ಸ್ಥಾನ. ಅದು ಕೊಡೋದಕ್ಕೆ ಸಾಲ ನಿಮ್ಮದು, ಆದರೆ ಕೊಡೋದು ಕೊಟ್ಟಾದಮೇಲೆ ಅದು ಶೂಲವಾಗಿ ಪರಿಣಾಮ ಆಗ್ತಕ್ಕಂಥದ್ದಿರುತ್ತೆ. ಸೊ ಹಾಗಾಗಿ ಸಾಲವನ್ನು ಮಾಡಬೇಕಾದ್ರೂ ಭಾಳ ಕೇರ್ಫುಲ್ಲಾಗಿ ಮಾಡಬೇಕಾಗುತ್ತೆ, ಸಾಲ ಕೊಡಬೇಕಾದ್ರೂ ಕೂಡ ಕೇರ್ಫುಲ್ಲಾಗಿ ಕೊಡಬೇಕಾಗುತ್ತೆ. ಇವೆಲ್ಲ ವಿಚಾರಗಳನ್ನು ತಿಳ್ಕೊಳ್ಬೋದು. ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ಯಾರೂ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ. ಗುರುವಾರ ಈ ದಿನದ ಮೊದಲು ಪಂಚಾಂಗವನ್ನು ತಿಳ್ಕೊಳ್ಳೋಣ. ಸಪ್ತಮಿ ತಿಥಿ ಇರ್ತಕ್ಕಂಥದ್ದು, ಶುಕ್ಲ ಪಕ್ಷ, ವಿಷ್ಕುಂಭ ಯೋಗ ಇರ್ತಕ್ಕಂಥ ಸಮಯ, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥದ್ದು. ಚಂದ್ರ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಗಜಕೇಸರಿ ಯೋಗ ಈ ದಿನ ಹುಟ್ಟತಕ್ಕಂಥ ಮಕ್ಕಳು ಗಜಕೇಸರಿ ಯೋಗದಿಂದ ಹುಟ್ಟತಕ್ಕಂಥದ್ದಿರುತ್ತೆ. ಜೊತೆಗೆ ಚಂದ್ರದಶದಿಂದ ಜೀವ ಪ್ರಾರಂಭ ಆಗ್ತಕ್ಕಂಥದ್ದಿರುತ್ತೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಎರಡು ಗಂಟೆ ಎರಡು ನಿಮಿಷದಿಂದ ಮೂರು ಗಂಟೆ ಮೂವತ್ತೊಂದು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಿಗ್ಗೆ ಆರು ಗಂಟೆ ಮೂವತ್ತಾರು ನಿಮಿಷದಿಂದ ಎಂಟು ಗಂಟೆ ಐದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲ ಸಹಿತವಾಗಿ ಬೆಳಗ್ಗೆ ಒಂಬತ್ತು ಗಂಟೆ ಮೂವತ್ತ್ನಾಲ್ಕು ನಿಮಿಷದಿಂದ ಹನ್ನೊಂದು ಗಂಟೆ ನಾಲ್ಕು ನಿಮಿಷದವರೆಗೂ. ದುಷ್ಟ ಮುಹೂರ್ತ ಇದು ಸಹಿತವಾಗಿ ಬೆಳಗ್ಗೆ ಹತ್ತು ಗಂಟೆ ಮೂವತ್ತೈದು ನಿಮಿಷದಿಂದ ಹನ್ನೊಂದು ಗಂಟೆ ಇಪ್ಪತ್ತೆರಡು ನಿಮಿಷ. ಇದು ಉತ್ತಮ ಸಮಯವಲ್ಲ. ಇದೊಂದು ಶುಭ ಕಾರ್ಯಗಳನ್ನು ಈ ಒಂದು ಸಂದರ್ಭದಲ್ಲ ತಪ್ಪಿಸ್ತಕ್ಕಂಥದ್ದು ಒಳ್ಳೆಯದು. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಇದು ಸಹಿತವಾಗಿ ಮಧ್ಯಾಹ್ನ ಮೂರು ಗಂಟೆ ಹದಿನಾರು ನಿಮಿಷದಿಂದ ನಾಲ್ಕು ಗಂಟೆ ಮೂರು ನಿಮಿಷ ಅದು ಉತ್ತಮ ಸಮಯವಲ್ಲ.
ಚಂದ್ರ ರೋಹಿಣಿ ನಕ್ಷತ್ರ ಸ್ವತಃ ತನ್ನ ರಾಶಿಯಲ್ಲಿ ಅಂದರೆ ನಕ್ಷತ್ರದಲ್ಲೇ ಕೂತಿದ್ದಾನೆ. ದ್ವಾದಶ ರಾಶಿಗಳಿಗೆ ಯಾವ ಫಲ ಇರ್ತಕ್ಕಂಥದ್ದು ನಾವು ನೋಡೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಈ ದಿನ ಖಂಡಿತ ಧನಾಗಮದ ದಿನ. ಹಣಕಾಸಿನ ವಿಚಾರದಲ್ಲಿ ಹೆಚ್ಚಿನ ಒಂದು ಮಹತ್ವ ಕೊಡ್ತಕ್ಕಂಥದ್ದು, ಕುಟುಂಬಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥ ದಿನ ಸಹಿತವಾಗಿ. ಮೆಲಗಿ ತಾವು ತಮ್ಮ ತಾಯಿಯ ವರ್ಗದವರಿಂದ ಆಗಿರ್ಬೋದು ಅಥವಾ ತಾಯಿಯ ಒಂದು ವಿಚಾರದಲ್ಲಾಗಿರ್ಬೋದು ಒಂದು ಅಭಿವೃದ್ಧಿ ಕಾಣ್ತಕ್ಕಂಥದ್ದು, ಮನೆಯ ವಿಚಾರದಲ್ಲಿ ಒಂದು ಅಭಿವೃದ್ಧಿಯನ್ನು ಕಾಣ್ತಕ್ಕಂಥ ದಿನ ಕೂಡ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಶುಭದ ದಿನ, ಟ್ರಮಂಡಸ್ ಡೇ ಕೂಡ ಮೇಷರಾಶಿಯಲ್ಲಿರ್ತಕ್ಕಂಥವ್ರಿಗೆ ಎಕ್ಸಾಮ್ ಕೂಡ ಚೆನ್ನಾಗಿ ಬರ್ತಕ್ಕಂಥ ಕೇಪಬಿಲಿಟಿ ಬರ್ತದೆ. ಹಾಗೆ vrishabha rashi ಈ ದಿನದ ಫಲ ಆಗಿರುತ್ತೆ. ಮ್ಯಾಕ್ಸಿಮಮ್ ಗಜಕೇಸರಿ ಯೋಗದ ಒಂದು ಫಲವಾಗಿ ನಿಮ್ಮ ಪ್ರಯತ್ನದ ಒಂದು ಸಫಲತೆಯಿಂದ ಎಲ್ಲವನ್ನ ಗೆಲ್ತಕ್ಕಂಥ ಸನ್ನಿವೇಶ ಬರ್ತದೆ. ಇದ್ದಕ್ಕಿದ್ದಾಗೆ ಧನಾಗಮ ಆಗ್ಬೋದು. ನಿಮ್ಮ ಕೆಲಸ ಕಾರ್ಯಗಳು ಸುಲಲಿತವಾಗಿ ನಡೀತಕ್ಕಂಥದ್ದು ನಿಮ್ಮ ಪ್ರಯತ್ನದ ಮೂಲಕ ನಡೀತಕ್ಕಂಥ ಸನ್ನಿವೇಶ ಬರ್ತದೆ. ಒಳ್ಳೆಯದಾಗಲಿ ಕೂಡ. ಹಾಗೆ ಮಿಥುನ ರಾಶಿಯವರು ಸ್ವಲ್ಪ ಮಟ್ಟಿಗೆ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವನ್ನು ಬೆಳೆಸ್ಕೋಬೇಕಿದ್ದೀರ. ಅನ್ನೆಸೆಸರಿ ಕುಟುಂಬ ಹಣಕಾಸಿನ ವಿಚಾರ ಖರ್ಚುಗಳು ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಚೂರು ತಮ್ಮ ಆರೋಗ್ಯದ ಒಂದು ವ್ಯತ್ಯಾಸಗಳು ಕೂಡ ಕಾಣುತ್ತೆ. ಯಾ ಒಂಟಿತನ ಕಾಡ್ತಕ್ಕಂಥ ಸನ್ನಿವೇಶ ಈ ದಿನ ತೋರಿಸ್ತಾ ಇದೆ. ಸಾಧ್ಯವಾದಷ್ಟು ರಾಯರ ಕುರಿತು ಆರಾಧನೆ, ರಾಯರ ಅಷ್ಟೋತ್ತರಗಳು ಅಥವಾ ಒಂದು ಮಂತ್ರ ಮುಖೇನ ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಈ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ ಕಟಕರಾಶಿಯವರ ಈ ದಿನದ ಫಲಾಫಲ. ಕಟಕರಾಶಿಯವರಿಗೆ ಅತಿಯಾದಂಥ ಎಲ್ಲ ಕೆಲಸಗಳು ಲಾಭವನ್ನು ತರ್ತದೆ. ಮ್ಯಾಕ್ಸಿಮಮ್ ಲಾಭವನ್ನು ತಮ್ಮ ಪ್ರಯತ್ನದಿಂದ ಅಧಿಕವಾಗಿರ್ತಕ್ಕಂಥ ಧನಲಾಭ ಆಗ್ತಕ್ಕಂಥದ್ದು ಸಹಿತವಾಗ್ತದೆ. ಅನೇಕ ದಿನಗಳಿಂದ ಇರತಕ್ಕಂಥ ಕೇಸ್ಗಳು, ಯಾವುದಾದ್ರೂ ಒಂದು ಕೇಸಿತ್ತು ಅದು ಸಂಧಾನ ಅಥವಾ ನಿಮ್ಮ ಜಯವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶ ಕಟಕ ರಾಶಿಯವರಿಗೆ ತೋರಿಸ್ತದೆ. ಖಂಡಿತ ಒಳ್ಳೆಯದಿದೆ. ಹಾಗೆ ಸಿಂಹರಾಶಿಯ ಫಲಾಫಲ. ಅಧಿಕಾರದ ಮನೋಭಾವದಿಂದ ನೀವು ರಾಜಕೀಯವಾಗಿರ್ತಕ್ಕಂಥ ಒಂದು ಹುದ್ದೆಯನ್ನು ಅಲಂಕಾರ ಮಾಡ್ತಕ್ಕಂಥ ದಿನ, ಒಂದು ವೈಯರ್ ಪೋಸ್ಟ್ ಅಲಂಕಾರ ಮಾಡ್ತಕ್ಕಂಥದ್ದಿರುತ್ತೆ. ಅಹಮ್ಮಿಂದ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಅದು ಬಿಟ್ಟರೆ ಸಿಂಹರಾಶಿಯವ್ರಿಗೂ ಕೂಡ ಶುಭದ ದಿನ ಕೂಡ. ಹಾಗೆ ಕನ್ಯಾ ರಾಶಿಯ ಈ ದಿನದ ಫಲಾಫಲ. ಕನ್ಯಾ ರಾಶಿಯವರಿಗೆ ಖಂಡಿತ ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರ, ಒಳ್ಳೆಯ ಒಂದು ಸಂದೇಶವನ್ನು, ಧಾರ್ಮಿಕವಾಗಿರ್ತಕ್ಕಂಥ ಸಂದೇಶಗಳನ್ನು ಕೊಡ್ತಕ್ಕಂಥ ದಿನ ಸಹಿತವಾಗಿ ಹೌದಾಗ್ತದೆ. ಯಾರ್ಯಾರು ಕನ್ಯಾ ರಾಶಿಯಲ್ಲಿದ್ದಿರೋ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಆದರೂ ಸಹಿತವಾಗಿ ಕನ್ಯಾ ರಾಶಿಯವರಿಗೆ ತಮ್ಮ ಒಂದು ಮಾರ್ಗದರ್ಶನದ ಮೂಲಕ ಸಾಧ ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರದಲ್ಲೂ ಕೂಡ ಏಳಿಗೆಯನ್ನು ಕಾಣ್ತಕ್ಕಂಥ ದಿನ ಸಹಿತವಾಗಿ ಆಗ್ತದೆ. ಹಾಗೆ ತುಲಾರಾಶಿಯವರ ಈ ವ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಅಧಿಕವಾಗಿರ್ತಕ್ಕಂಥ ಕೋಪ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ಮಾಡುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮ ಬರ್ಬೋದು, ಇದ್ದಕ್ಕಿದ್ದಾಗೆ ಕಷ್ಟಗಳು ಕೂಡ ಬರ್ಬೋದು. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ನೀವು ಮಾಡ್ತಕ್ಕಂಥ ಕೆಲಸ ಆ ಒಂದು ಸ್ಥಳದಲ್ಲಿ ಅಧಿಕವಾಗಿರ್ತಕ್ಕಂಥ ಒತ್ತಡಗಳನ್ನು ಬಿಟ್ಟು ಆರಾಮಾಗಿರ್ತಕ್ಕಂಥ ಕೆಲಸ ಮಾಡಿ. ಸಾಧ್ಯವಾದರೆ ಈ ದಿನ ರಾಯರ ದೇವಸ್ಥಾನವನ್ನು ಭೇಟಿ ಮಾಡಿ ಅರಿಶಿಣವನ್ನು ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಮ್ಯಾಕ್ಸಿಮಮ್ ವೃಶ್ಚಿಕ ರಾಶಿಯವರಿಗೆ ಈ ದಿನ ಶುಭ ಫಲ ಜಾಸ್ತಿ ಇರ್ತಕ್ಕಂಥ ಇರುತ್ತೆ. ಮದುವೆ ವಿಚಾರದಲ್ಲಿ ಏಳಿಗೆಯನ್ನು ಕಾಣ್ತಕ್ಕಂಥ ದಿನ ಕೂಡ. ಮ್ಯಾಕ್ಸಿಮಮ್ ನೀವು ವ್ಯಾಪಾರ ವಹಿವಾಟುಗಳಲ್ಲೂ ಕೂಡ ಶುಭತ್ವವನ್ನು ನೋಡ್ತಕ್ಕಂಥದ್ದಿರುತ್ತೆ. ಎದುರಾಳಿಯನ್ನು ಯಾವುದೇ ಒಂದು ಸ್ನೇಹಿತರ, ಹೊಸ ಸ್ನೇಹಿತರು ಅದರಿಂದ ಅಭಿವೃದ್ಧಿ ಕಾರ್ಯಗಳಾಗ್ತಕ್ಕಂಥ ಒಂದು ದಿನ ಕೂಡ ಖಂಡಿತವಾಗಿ ಶುಭದ ದಿನ, ಒಳ್ಳೆಯದಾಗಲಿ ಕೂಡ. ಧನುರಾಶಿಯ ಫಲಾಫಲ, ಧನುರಾಶಿಯವರಿಗೆ ಈ ದಿನ ಹೆಚ್ಚಿನದಾಗಿ ಮಹತ್ವವನ್ನು ಕೆಲಸಕ್ಕೆ ಕೊಡ್ತೀರಾ. ಆದರೆ ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ತೋರಿಸ್ತದೆ. ಆದರೆ ಕೆಲಸದ ಒಂದು ಸ್ಥಳ ಅಥವಾ ಕೆಲಸದಲ್ಲಿ ಕೂಡ ತಲ್ಲೀನತೆ ಇದ್ದಾಗ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಆಗ್ತದೆ. ಯಾರ್ಯಾರು ಈ ಧನುರಾಶಿಯಲ್ಲಿದ್ದಿರೋ ಈ ದಿನ ಕೋಪದ ವಾತಾವರಣ ಮುಂದುವರಿತದೆ. ಆ ಕೋಪವನ್ನು ಉಪಶಮನ ಮಾಡಲಿಕ್ಕೆ ಮಾಡಬೇಕಾಗಿರ್ತಕ್ಕಂಥದ್ದು ಒಳ್ಳೆಯದು. ವಿದ್ಯಾರ್ಥಿಗಳು ಸ್ವಲ್ಪ ಕನ್ಫ್ಯೂಷನ್ ನೇಚರ್ ಇರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದಷ್ಟು ಶಿವನ ಅಷ್ಟೋತ್ತರ, ಶಿವನ ಧ್ಯಾನವನ್ನು ಮಾಡಿ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ, ಪ್ರೀತಿಯ ಮಹತ್ವ ಏನು ಅಂತ ಗೊತ್ತಾಗ್ತದೆ ಈ ದಿನ. ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತದೆ. ಮಕ್ಕಳಿಂದ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ. ನಿಮ್ಮ ಬುದ್ಧಿ ಉಪಯೋಗಿಸಿ ಮಾಡ್ತಕ್ಕಂಥ ಕೆಲಸ ಈ ದಿನ ಅತ್ಯಂತ ಶುಭವನ್ನು ತರುತ್ತೆ. ಪ್ರೀತಿ ಪಾತ್ರರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಈ ದಿನ ಕಾಪಾಡ್ಕೊಳ್ತಕ್ಕಂಥದ್ದು ಸನ್ನಿವೇಶ ತೋರಿಸ್ತಾ ಇದೆ. ಯಾರ್ಯಾರು ಮಕರ ರಾಶಿಯಲ್ಲಿದ್ದರೋ ತುಂಬ ಶುಭದ ದಿನ ಕೂಡ ನಾವು ನೋಡ್ತೇವೆ. ಹಾಗೆ ಕುಂಭರಾಶಿಯ ಈ ದಿನದ ಫಲಾಫಲ, ಕುಂಭರಾಶಿಯವರಿಗೆ ಭೂಮಿಯ ವಿಚಾರದಲ್ಲಿ, ಹಾಗೆ ತಾಯಿಯ ವಿಚಾರದಲ್ಲಿ, ತಾಯಿಯ ಸಂಬಂಧಿಕರ ವಿಚಾರದಲ್ಲಿ, ವಿದ್ಯಾಭ್ಯಾಸದ ವಿಚಾರದಲ್ಲಿ ಇವೆಲ್ಲ ಕೂಡ ಶುಭವನ್ನು ತರ್ತದೆ. ಖಂಡಿತವಾಗಿ ನೀವು ಈ ದಿನ ಒಂದು ರೀತಿಯಾಗಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ಸುಖ ಒಂದು ಸಿಗ್ತಕ್ಕಂಥದ್ದು, ಮನೆಯ ವಿಚಾರದಲ್ಲಿ ಏಳಿಗೆಯನ್ನು ಕಾಣ್ತಕ್ಕಂಥದ್ದು ಕೂಡ ಈ ದಿನ ತೋರಿಸ್ತಾ ಇದೆ. ವಿದ್ಯಾರ್ಥಿಗಳಿಗೆ ಅತ್ಯಂತ ಶುಭದ ದಿನ ಕೂಡ ಹೌದು. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ, ಮೀನರಾಶಿಯವರಿಗೆ ಹೇಗಿರ್ತಕ್ಕಂಥದ್ದು ಇರುತ್ತೆ. ಮೀನರಾಶಿಯ ತುಂಬ ಕ್ರಿಯೇಟಿವಿಟಿ, ಸೇಲ್ಸ್ ಎಕ್ಸಿಕ್ಯೂಟಿವ್ಸಲ್ಲಿರ್ತಕ್ಕಂಥವ್ರಿಗೆ, ಸೇಲ್ಸ್ ಮನ್ ಆಗಿರ್ತಕ್ಕಂಥವ್ರಿಗೆ ಅಧಿಕವಾಗಿರ್ತಕ್ಕಂಥ ಧನಲಾಭ, ಕಮಿಷನ್ ಆಧಾರಿತ ವ್ಯಕ್ತಿಗಳು ಕೂಡ ಧನಲಾಭ ಇರ್ತಕ್ಕಂಥದ್ದು ಇರುತ್ತೆ. ಯಾವುದಾದ್ರೂ ವಸ್ತುಗಳನ್ನು ಸೇಲ್ ಮಾಡಬೇಕು ಅಥವಾ ಮನೆ ಸೇಲ್ ಮಾಡಬೇಕು ಅಥವಾ ಸೈಟ್ ಸೇಲ್ ಮಾಡಬೇಕು ಅಂತಕ್ಕಂಥವ್ರಿಗೆ ಈ ದಿನ ಅತ್ಯಂತ ಶುಭದ ದಿನ ಕೂಡ ಆಗುತ್ತೆ. ಸ್ವಲ್ಪ ಸ್ಪೋರ್ಟಿವ್ನೆಸ್ ಜಾಸ್ತಿ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ಅನೇಕ ದಿನಗಳಿಂದ ಹಣ ಬರ್ತಾ ಇಲ್ಲ, ಸ್ವಲ್ಪ ಸಮಸ್ಯೆ ಆಗ್ತಿದೆ ಅಂತಕ್ಕಂಥವ್ರು ಭಾಳ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಣೆ ಮಾಡಿ. ಇದು ಮಾಡಬೇಕಾಗಿರೋದು ಮಂಗಳವಾರ ಹಾಗೆ ಶನಿವಾರಗಳಂದು ಮಾಡಿ. ನಿಮ್ಮ ದೇವರ ಕೋಣೆಯ ಎದುರುಭಾಗದಲ್ಲಿ ಸಾಧ್ಯವಾದರೆ ಜಾಗ ಇತ್ತು ಅಂದರೆ ಇಟ್ಕೊಳ್ಳಿ, ಅಥವಾ ಎಲ್ಲಾದರೂ ಪ ದೇವರ ಕೋಣ ಅಕ್ಕಪಕ್ಕ ಜಾಗ ಇತ್ತು ಅಂದರೆ ಓಕೆ, ನೋ ಪ್ರಾಬ್ಲಮ್. ವೃತ್ತಾಕಾರದಲ್ಲಿ ಹರಳುಪ್ಪನ್ನು ಹರಡ್ಕೊಳ್ಳಿ. ಹಾಗೆ ಮಧ್ಯದಲ್ಲಿ ಒಂದು ಗೋಧಿಯ ದೀಪವನ್ನು ಮಾಡಿ ಅದಕ್ಕೆ ಎಳ್ಳೆಣ್ಣೆ ಹಾಕಿ, ಆ ಎಳ್ಳೆಣ್ಣೆ ದೀಪವು ದಕ್ಷಿಣ ಅಭಿಮುಖವಾಗಿ ಉರಿಲಿ. ನೀವು ಉತ್ತರ ಎದುರಾಗಿ ಕೂತ್ಕೊಂಡಾಗ, ದೀಪಕ್ಕೆ ಎದುರಾಗಿ ಕೂತ್ಕೊಂಡಾಗ ನಿಮ್ಮ ಮುಖ ಉತ್ತರ ಭಾಗಕ್ಕಿರುತ್ತೆ. ಒಂದು ಪೇಪರ್ ಮೇಲೆ ಕಪ್ಪು ಶಾಯಿಯ ಇಂಕಿನಿಂದ, ಕಪ್ಪು ಶಾಯಿಯಿಂದ ಆ ವ್ಯಕ್ತಿಯ ಹೆಸರನ್ನು ಬರೆದು ಬರ್ತಕ್ಕಂಥ ಹಣವನ್ನು ಬರೀರಿ. ಆ ದೀಪದ ಕೆಳಗಡೆ ಅದನ್ನು ಇಡಿ, ಮಧ್ಯಭಾಗದಲ್ಲಿ ಇಟ್ಟು ಸಂಕಲ್ಪ ಸಹಿತವಾಗಿ ಮಂಗಳವಾರ ಹಾಗೆ ಶನಿವಾರ ಮೂರು ಬಾರಿ ನಿಮ್ಮ ಸಂಕಲ್ಪವನ್ನು ಮಾಡಿಕೊಂಡು ಹನುಮಾನ್ ಚಾಲೀಸವನ್ನು ಪಠನೆ ಮಾಡಿ. ಮ್ಯಾಕ್ಸಿಮಮ್ ಅವರಿಗೆ ಒತ್ತಡ ಬಿದ್ದು ನಿಮಗೆ ಹಣಕಾಸು ಕೊಡ್ತಕ್ಕಂಥದ್ದು, ಸಾಲ ಇಸ್ಕೊಂಡಿರ್ತಕ್ಕಂಥದ್ದು ವಾಪಸ್ ಮರಳಿ ಬರ್ತಕ್ಕಂಥದ್ದು ಇರುತ್ತೆ. ಹಲವಾರು ರಿಪಿಟೇಷನ್ಸ್ ಮಾಡಿ, ಒಂದು ಸತಿ ಎರಡು ಸತಿ ಮಾಡಿದ್ರೆ ಬರಲ್ಲ, ಒಂದು ತ್ರೀ ಫೋರ್ ಟೈಮ್ಸ್ ಮಾಡ್ತಕ್ಕಂಥ ಕೆಲಸ ಮಾಡೋದ್ರಿಂದ ಮ್ಯಾಕ್ಸಿಮಮ್ ನಿಮಗೆ ಶುಭ ಫಲಪ್ರಾಪ್ತಿ, ಅವರಿಗೆ ಒತ್ತಡ ಬಿದ್ದು ಹಣ ಕೊಡ್ತಕ್ಕಂಥದ್ದಿರುತ್ತೆ. ನಾಲ್ಕು ಮಂಗಳವಾರ ನಾಲ್ಕು ಶನಿವಾರ ಮಾಡ್ತಕ್ಕಂಥ ಕೆಲಸ ಮಾಡಿ, ಅವರ ಒತ್ತಡ ಜಾಸ್ತಿಯಾಗಿ ಖಂಡಿತವಾಗಿ ನಿಮಗೆ ಹಣ ಬರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.